Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಅಕ್ಟೋಬರ್ ತಿಂಗಳಿನಾಗ ಬೆಳಗಾವಿ ಮಧ್ಯವರ್ತಿ D C C bank election ಆಗ್ತೈತೆ ಅಂತ ಈ- ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿಯವರ ಖಾನಾಪುರ್, ಬೆಳಗಾವಿ, ಮೂಡಲಗಿ, ಗೋಕಾಕ ನಾಲ್ಕು ಕಡೆ ಒಂದು ನಿರ್ದೇಶಕರ ಸೌಹಾರ್ದ ಸಭೆ, ಪಿ ಕೆ ಪಿ ಎಸ್ ನಿರ್ದೇಶಕರ ಸೌಹಾರ್ದ ಸಭೆ ಮಾಡಿದ್ದಾರೆ. ಅವರ ತಮ್ಮ ಎಲ್ಲ ಭಾಷಣದಾಗಾತು, ಪತ್ರಿಕಾಗೋಷ್ಠಿಯೊಳಗೆ ಈ ಸಾರಿ ನಾವು ಕಾಂಗ್ರೆಸ್ ಬಿ ಜೆ ಪಿ ಅನ್ನೋದ ಪಕ್ಷಾತೀತವಾಗಿ ನಾವೆಲ್ಲ ನಾಯಕರ ಕೂಡ್ಕೆಸ ಚುನಾವಣೆ ಮಾಡ್ತೇವಂತ ಹೇಳತ್ತಾರ. ಅವ್ರ ಜೊತೆ ಬಾಲಚಂದ್ರ ಜಾರಕಿಹೊಳಿ ಅವ್ರ ಜೊತೆ ಮಾಂತೇಶ್ ದೊಡ್ಡಗೌಡ್ರ, ಅರವಿಂದ್ ಪಾಟೀಲ್ರ ಮಾಜಿ ಶಾಸಕರ ಅವರೆಲ್ಲ ಕೂಡಿ ಅಡ್ಡಾಡತ್ತಾರೆ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕಂತ. ಆದ್ರೆ ಅವರ ಹೇಳಿದಂಗೆ ಇವತ್ತು ಮಾಜಿ ಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿ, ಹಾಲಿ ಶಾಸಕರಾದಂಥ ಅಥಣಿ ಲಕ್ಷ್ಮಣ್ ಸವದಿಯವರ ಈವರೆಗೂ ನಾವು ಏನು ಮಾಡ್ತೇವಂತ ಬಾಯಿ ಬಿಟ್ಟಿಲ್ಲ. ಅದೇ ರೀತಿ ಕಾಗವಾಡದ ಶಾಸಕರಾದಂಥ ರಾಜು ಕಾಗೆ ಅವರು ಬಾಯಿ ಬಿಟ್ಟಿಲ್ಲ. ಚಿಕ್ಕೋಡಿಯ ಆಕಾಂಕ್ಷಿ ಹಾಲಿ ಶಾಸಕ ಗಣೇಶ್ ಹುಕ್ಕೇರಿ ಆಗಲಿ, ಪ್ರಕಾಶ್ ಹುಕ್ಕೇರಿ ಅವರಿಗೆ ಈವರೆಗೂ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ತುಟಿ ಪಿಟಕ್ಕಂದಿಲ್ಲ. ಅದೇ ರೀತಿ ಬಿ ಜೆ ಪಿಯ ಹಿರಿಯ ನಾಯಕರಾದಂಥ ಪ್ರಭಾಕರ್ ಕೋರೆ ಅವರಾಗಲಿ, ಮಾಜಿ ಎಮ್ ಎಲ್ ಸಿ ಮಹಾಂತೇಶ್ ಕವಟಗಿಮಠ ಅವರಾಗಲಿ, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಾಗಲಿ, ಇವತ್ತಿಗೂ ನಾವೆಲ್ಲರೂ ಕೂಡಿ ಮಾಡ್ತೇವೆ ಅನ್ನೋ ಒಂದು ಒಂದೇ ಒಂದು ಹೇಳಿಕೆ ಕೂಡ ಎಲ್ಲೂ ಬಂದಿಲ್ಲ. ಅದೇ ರೀತಿ ಇವತ್ತು ನೀವು ಈ ಕಡೆ ರಾಮದುರ್ಗಕ್ಕೆ ಹೋದ್ರಿ ಅಂದ್ರೆ ಅಲ್ಲಿ ಅಶೋಕ್ ಪಟ್ಟಣ್ ಅವರು ಆಕಾಂಕ್ಷಿ ರಾಮದುರ್ಗ ಕ್ಷೇತ್ರದ, ಅವರು ಕೂಡ ಇವತ್ತಿನ ಮಟ್ಟ ನಾವು ಏನು ಮಾಡ್ತೇವಂತ ಹೇಳಕ್ಕೆ ತಯಾರಿಲ್ಲ. ಇವತ್ತು ಬಿ ಜೆ ಪಿಯ ಒಂದು ಸೌದತ್ತಿ ಕ್ಷೇತ್ರದ ಆಕಾಂಕ್ಷಿ ರಾಜಣ್ಣ ಮಾಮನಿ, ರತ್ನ ಮಾಮನಿ ಅವರು ಈಗಾಗಲೇ ಅವರು ತಮ್ಮ ತಾಲೂಕದ್ದ ಈಗಾಗಲೇ ಸೌಹಾರ್ದ ಸಭೆ ಮಾಡಿ ನಮ್ಗೆ ಓಟುಗಳು ಹಾಕ್ಬೇಕು, ಬ ಈ ಸೌದತ್ತಿ ತಾಲೂಕಿನ ಯರಗಟ್ಟಿ ಆಗಲಿ ಸೌದತ್ತಿ ಆಗಲಿ ನಮ್ಗೆ ಓಟ್ ಹಾಕ್ಬೇಕಂತ ಈಗಾಗಲೇ ಅವರು ವಿನಂತಿ ಮಾಡಿ ಒಂದು ಮೀಟಿಂಗ್ ಮಾಡಿಕೊಂಡಾರೆ. ಇವತ್ತು ಅದನ್ನು ಹೊರತುಪಡಿಸಿ ಚನ್ನರಾಜ್ ಹಟ್ಟಿಹೊಳಿಯವರು ಆಕಾಂಕ್ಷಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಇನ್ನೂ ಏನೂ ಮಾತಾಡಿಲ್ಲ. ಒಟ್ಟಾರೆ ಈ ಕಾಂಗ್ರೆಸ್ ಶಾಸಕರ ಸುಮ್ಮುಖ ಅದಾರ. ಏನು ಆ ಒಟ್ಟಾರೆ ಇದನ್ನು ನೋಡಿದ್ರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಅವ್ರ ನಡೆ ಯಾವ ಕಡೆ ಅಂತ ಗೊತ್ತಾಗ್ವತ್ತು. ಒಟ್ಟಾರೆ ಇದನ್ನು ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಎಷ್ಟು ಸಮೀಪ ಬಂದಾಗೂ ಅವರ ನಡೆ ಏನನ್ನೋದು ಯಾರಿಗೂ ಕಂಡು ಹಿಡಿಯೋಕ್ಕಾಗವತ್ತು. ಮೀನಿನ ನಡೆಗತಕ್ಕೆ ಅವರು ನಡೆ ಅನ್ಸತ್ತೈತಿ. ಒಟ್ಟಾರೆ ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರು ಜೋರು ಕ್ಯಾನ್ವಾಸ್ ಮಾಡತ್ತಿದ್ರೆ ಇವರು ಒಳಗೆ ಒಳಗನ ಏನು ಮಾಡ್ತಾರೋ, ಹೊಂದಾಣಿಕೆ ಮಾಡ್ಕೋತಾರೋ ಅಥವಾ ಪಕ್ಷದ ಲೆವೆಲ್ ಮ್ಯಾಗ ಚುನಾವಣೆ ಮಾಡ್ತಾರೋ, ಏನು ಮಾಡ್ತಾರೋ ಅನ್ನೋದು ಯಾರಿಗೂ ಗೊತ್ತಾಗತ್ತೆ. ಯಾಕಂದ್ರೆ ಲಾಸ್ಟ್ ಟೈಮ್ ರಮೇಶ್ ಕತ್ತಿ ಅವರ ರಾಜೀನಾಮೆ ಕೊಟ್ಟಾಗ ಅಲ್ಲಿ ದಿಢೀರಂತ ಅಪ್ಪ ಸಾಹೇಬ್ ಕುಲಗೋಡೆ ಕಾಂಗ್ರೆಸ್ನ ಅಧ್ಯಕ್ಷರ, ಕಾಂಗ್ರೆಸ್ ಸರ್ಕಾರ ಐತಂತ ಅವರ ವಿಚಾರ ಮಾಡಿ ಅಪ್ಪ ಸಾಹೇಬ್ ಕುಲಗೋಡೆ ಅವ್ರನ್ನ ಅಧ್ಯಕ್ಷ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರನೇ ಐತಿ. ಇವತ್ತು ಕಾಂಗ್ರೆಸ್ನವರ ಮೆಜಾರಿಟಿ ಆಗುವಂಥ ಒಂದು ಸಾಧ್ಯತೆ ಐತಿ ಈ ಡಿ ಸಿ ಬ್ಯಾಂಕ್ ಚುನಾವಣೆ ಒಳಗೆ. ಕಾಂಗ್ರೆಸ್ ಮಾಡ್ತಾರೋ, ಸಹಕಾರಿ ತತ್ವದಡಿ ಒಂದು ಬಿ ಒಂದು ಎಲ್ಲ ಅವಿರೋಧ ಮಾಡ್ತಾರೋ ಅಥವಾ ಈ ತಮಗೆ ಬೇಕಾದಂಥವ್ರನ್ನ ಈ ರಾಜಕಾರಣಿಗಳು ಅಧ್ಯಕ್ಷ ಮಾಡಿ ಇಟ್ಟು ಮಾಡ್ತಾರೋ, ಏನು ಮಾಡ್ತಾರೋ ಅನ್ನೋದು ಒಟ್ಟಾರೆ ಗೊತ್ತಾಗವತ್ತು. ಇದು ಇವತ್ತು ಅವ್ರ ಹೇಳಿಕೆ ಏನು ಕೊಡ್ತಾರೋ ಅನ್ನೋದ್ರ ಮ್ಯಾಗ ಭಾಳಷ್ಟು ನಿರ್ದೇಶಕರ ಆಯ್ಕೆ ಆಗ್ತಾರೆ ಇಲ್ಲಿ. ಒಟ್ಟಾರೆ ಯಾರ ಪ್ರಭುತ್ವ ಅವಿರೋಧ ಆಗ್ತೈತೋ, ಏನು ಬಿ ಜೆ ಪಿ ಮೆಜಾರಿಟಿ ಆಗ್ತೈತೋ, ಕಾಂಗ್ರೆಸ್ ಮೆಜಾರಿಟಿ ಆಗ್ತೈತೆ ಅಂತ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರ ಕೌತುಕದಿಂದ ಅದಾರ. ಮುಂದಿನ ದಿನಮಾನದಾಗ ಕಾದು ನೋಡೋಣ, ಯಾರು ಹೇಳಿಕೆ ಹೆಂಗೆ ಕೊಡ್ತಾರೋ, ಯಾರ ಗುಡಿ ಕೂಡ್ತಾರೋ ಅನ್ನೋದು ಮುಂದಿನ ಕಾಲ ನಿರ್ಣಯ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.